ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾವಿವತ್ತು ಕನ್ನಡ ಸಿನಿಮಾ ರಂಗದ ಶ್ರೇಷ್ಠ ನಟರೊಬ್ಬರ ಬಗ್ಗೆ ಹೇಳ್ತಾ ಹೋಗ್ತೀವಿ. ಇವರ ಬಗ್ಗೆ ಸೋಷಿಯಲ್ ಮೀಡಿಯಾ ಜಾಲಾಡಿದ್ರೂ ಅಷ್ಟೊಂದು ಮಾಹಿತಿ ಸಿಗಲ್ಲ. ಗೂಗಲಲ್ಲಿ ಹುಡುಕಾಡಿದ್ರೂ ಇವರ ವೈಯಕ್ತಿಕ ಜೀವನದ ಬಗ್ಗೆ ಹೇಳ್ಕೊಂಡಿಲ್ಲ. ತುಂಬಾನೇ ಸಾದಾ ಸೀದಾ ವ್ಯಕ್ತಿತ್ವದ ಮನುಷ್ಯ. ನಟನೆಯನ್ನೇ ಉಸಿರಾಗಿಸಿಕೊಂಡವರು, ಸಂಗೀತದ ಹುಚ್ಚಿಗೆ ಬಿದ್ದವರು, ಬದುಕಿಗೆ ಅಂತ ಇದ್ದ ಒಂದ್ ಕೆಲಸವನ್ನ ಬಿಟ್ಟು ಬಂದವರು. ಇವರು ಬೇರ್ಯಾರೂ ಅಲ್ಲ, ಹಿರಿಯ ನಟ ಶಶಿಧರ್ ಕೋಟೆ. ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ನಟಿಸ್ತಾ ಇರೋ ಭಾಗ್ಯ ಅವರ ಮುದ್ದಿನ ಮಾವ. ಆತ್ಮೀಯರೇ, ನಟ ಶಶಿಧರ್ ಕೋಟೆಯವರ ಸಿನಿಮಾ ಬದುಕೇ ಒಂದು ಇಂಟ್ರೆಸ್ಟಿಂಗ್. ತಾವೊಬ್ಬ ನಟ ಆಗಬೇಕು ಅಂತ ಈ ವೃತ್ತಿಗೆ ಬಂದವರಲ್ಲ, ಕಲಾದೇವಿಯೇ ಇವರನ್ನ ಕೈಬೀಸಿ ಕರೆದಿದ್ದು. ಅಭಿನಯದಲ್ಲಿ ಶಶಿಧರ್ ಕೋಟೆಯವರದ್ದು ಒಂದು ತೂಕ ಆದ್ರೆ ಅವರ ಪತ್ನಿಯದ್ದು ಮತ್ತೊಂದು ತೂಕ. ಶಶಿಧರ್ ಕೋಟೆಯವರ ಪತ್ನಿ ಯಾರು ಅನ್ನೋದು ಬಹುತೇಕರಿಗೆ ಗೊತ್ತಿರೋದು ಕಮ್ಮಿ. ಯಾಕಂದ್ರೆ ಈ ದಂಪತಿ ಎಲ್ಲರಂತಲ್ಲ, ಸರಳ ಸಜ್ಜನಿಕೆಗೆ ಪ್ರತಿರೂಪದಂತಿದ್ದಾರೆ. ಇವರ ಪತ್ನಿ ಬೇರ್ಯಾರೂ ಅಲ್ಲ, ಹಿರಿಯ ನಟಿ ಸೀತಾಕೋಟೆ. ಇವರನ್ನ ನೀವು ನೋಡದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಟಿ ಎನ್ ಸೀತಾರಾಮ್ ಅವರ ಧಾರಾವಾಹಿ ಇಷ್ಟಪಡೋರಂತೂ ಇವರನ್ನ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಕನ್ನಡ ಕಿರುತೆರೆ ಲೋಕದ ಬೆಸ್ಟ್ ದಂಪತಿಯ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಶಶಿಧರ್ ಕೋಟೆಯವರ ಹುಟ್ಟೂರು ಮಂಗಳೂರಿನ ಕಳಂಜ ಗ್ರಾಮ. ಕೋಟೆ ವಸಂತಕುಮಾರ್ ಮತ್ತು ಪಾರ್ವತಿ ಕೋಟೆ ದಂಪತಿಯ ಪುತ್ರನೇ ಈ ಶಶಿಧರ್ ಕೋಟೆ. ಹುಟ್ಟಿ ಬೆಳೆದಿದ್ದೆಲ್ಲ ಕಳಂಜ ಗ್ರಾಮದಲ್ಲೇ. ಓದಿನಲ್ಲಿ ತುಂಬಾನೇ ಚುರುಕಾಗಿದ್ದ ಶಶಿಧರ್ ಅವರು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಇಂಗ್ಲಿಷ್ ಲಿಟ್ರೇಚರ್ನಲ್ಲಿ ಎಂಎ ಪದವಿ ಮುಗಿತಾ ಇದ್ದಂತೆ ಅಲ್ಲೇ ಅಂದ್ರೆ ಮಂಗಳೂರು ವಿಶ್ವವಿದ್ಯಾಲಯದಲ್ಲೇ ಮೂರು ವರ್ಷಗಳ ಕಾಲ ಲೆಕ್ಚರರ್ ಆಗಿ ಸೇವೆ ಸಲ್ಲಿಸಿದ್ರು. ಬಳಿಕ ಮಂಗಳೂರು ವಿವಿ ಅಲ್ಲದೆ ಹಲವು ಕಾಲೇಜುಗಳಲ್ಲೂ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಹೀಗೆ ಶಿಕ್ಷಣ ಕ್ಷೇತ್ರದಲ್ಲಿದ್ದ ಶಶಿಧರ್ ಕೋಟೆಗೆ ಮೊದಲಿನಿಂದಲೂ ಸಂಗೀತ ಅಂದ್ರೆ ಅಚ್ಚುಮೆಚ್ಚು. ಎಲ್ಲೇ ಸಂಗೀತ ಕಚೇರಿ ನಡೆಯಲಿ, ಎಲ್ಲೇ ಸಂಗೀತ ಕಾರ್ಯಕ್ರಮ ಇರಲಿ, ತಪ್ಪದೇ ಹೋಗ್ತಾ ಇದ್ರು. ಅದರಲ್ಲೂ ಯೇಸುದಾಸ್ ಅವರ ಕಂಠಕ್ಕೆ ದೊಡ್ಡ ಅಭಿಮಾನಿ ಆಗಿ ಹೋಗಿದ್ರು. ಸದಾ ಯೇಸುದಾಸ್ ಅವರ ಹಾಡನ್ನ ಕೇಳ್ತಾನೆ ದಿನ ಕಳೀತಾ ಇದ್ರು. ಕೊನೆಗೆ ತಾವೂ ಕೂಡ ಯೇಸುದಾಸ್ರಂತೆ ಹಾಡಬೇಕು ಅನ್ನೋ ಹುಚ್ಚಿಗೆ ಬಿದ್ದು ಸಂಗೀತ ಕಲಿತಾರೆ. ಕೊನೆಗೆ ಸಂಗೀತವೇ ಇವರ ಬದುಕಿಗೆ ಹೊಸ ತಿರುವು ನೀಡುತ್ತೆ. ಸಂಗೀತ ಕ್ಷೇತ್ರದಲ್ಲೇ ಇವರಿಗೆ ದೊಡ್ಡ ದೊಡ್ಡ ಗೌರವ ಸಿಕ್ಕಿದ್ದು. ಸಂಗೀತ ಕ್ಷೇತ್ರದಲ್ಲಿ ಅದೆಷ್ಟರ ಮಟ್ಟಿಗೆ ತಮ್ಮನ್ನ ತೊಡಗಿಸಿಕೊಂಡ್ರು ಅಂದ್ರೆ ಸುಮಾರು ಏನಿಲ್ಲ ಅಂದ್ರೆ ಆರೇಳು ಸಾವಿರಕ್ಕೂ ಹೆಚ್ಚು ಸಂಗೀತ ಕಚೇರಿಗಳಲ್ಲಿ ಪ್ರದರ್ಶನ ನೀಡಿದ್ದಾರೆ ಶಶಿಧರ್ ಕೋಟೆ.
ದೂರದರ್ಶನದಲ್ಲಿ ಇವರು ನಡೆಸಿಕೊಟ್ಟ ಸಂಗೀತ ಕಾರ್ಯಕ್ರಮ ಇಂದಿಗೂ super hit. Little star singer, Sangeetha Lahari, ಹಾಡೊಂದು ಹಾಡುವೆನು ಮತ್ತು ಸಂಗೀತ ಸಂಭ್ರಮ ಸೇರಿದಂತೆ ಹಲವು ರಿಯಾಲಿಟಿ ಶೋಗಳಲ್ಲಿ ನಿರೂಪಕರಾಗಿಯೂ ಕಾರ್ಯನಿರ್ವಹಿಸಿದ್ರು. ಆತ್ಮೀಯರೇ, ಶಶಿಧರ್ ಕೋಟೆಯವರು ಸಂಗೀತ ಕ್ಷೇತ್ರದ ಜೊತೆ ಜೊತೆಗೆ ಅಭಿನಯದ ಕಡೆ ವಾಲಿದ್ರು. ಅವರಲ್ಲಿದ್ದ ದೊಡ್ಡ ಕಲಾವಿದನಿಗೂ ಸಂಗೀತದ ಜೊತೆ ಜಾಗ ಮಾಡಿಕೊಟ್ರು. ನಟನಾಗಿ ಮೊದಲು ಬಣ್ಣ ಹಚ್ಚಿದ್ದೇ ಸೀರಿಯಲ್ ಮೂಲಕ. ತ್ರಿವೇಣಿ ಸಂಗಮ, ಮೀನಾಕ್ಷಿ ಮದುವೆ, ಕನಕ, ಗೆಜ್ಜೆ ಪೂಜೆ, ಪಾರು, ಈಗ ಭಾಗ್ಯಲಕ್ಷ್ಮಿ. ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿನ ಮಾವನ ಪಾತ್ರ ಅಂತೂ ಇವರಿಗೆ ಹೇಳ್ ಮಾಡಿಸಿದ್ದು. ಇವರ ಮನೋಜ್ಞ ಅಭಿನಯವನ್ನ ಮೆಚ್ಕೊಳ್ಳದವರೇ ಇಲ್ಲ. ಹೀಗೆ ಸಂಗೀತ, ನಟನೆ ಮೂಲಕ ಮನೆ ಮಾತಾದ ಶಶಿಧರ್ ಕೋಟೆಯವರು ಸೀತಾ ಕೋಟೆಯವರನ್ನ ಪ್ರೀತಿಸಿ ಮದುವೆಯಾಗ್ತಾರೆ. ಸೀತಾಕೋಟೆ ಕನ್ನಡ ಸಿನಿಮಾ ರಂಗ ಕಂಡ ಒಬ್ಬ ಹೆಮ್ಮೆಯ ಪ್ರತಿಭಾನ್ವಿತೆ, ಬಹುಮುಖ ಪ್ರತಿಭೆ. ಸಂಗೀತ, ನೃತ್ಯ, ನಟನೆ ಮೂರೂ ಕ್ಷೇತ್ರದಲ್ಲೂ ದೊಡ್ಡ ಸಾಧನೆ ಮಾಡಿದ ಸಾಧಕಿ ಇವರು. ಬಹುಮುಖ ಕಲಾವಿದೆಯಾಗಿಯೇ ಹಲವಾರು ಚಿನ್ನದ ಗರಿಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಭರತನಾಟ್ಯ ನರ್ತಕಿ, ರಂಗಭೂಮಿ ಸಾಧಕಿ, ಹೀಗೆ ಇವರು ಕೆಲಸ ಮಾಡದ ಕ್ಷೇತ್ರಗಳೇ ಇಲ್ಲ. ನಟಿ ಸೀತಾಕೋಟೆ ಹುಟ್ಟಿ ಬೆಳೆದಿದ್ದೆಲ್ಲ ಮಡಿಕೇರಿಯಲ್ಲೇ. ಶಶಿಧರ್ ಕೋಟೆಯವರನ್ನ ವಿವಾಹವಾದ ಬಳಿಕ ಬೆಂಗಳೂರಲ್ಲೇ ಬದುಕು ಕಟ್ಕೊಳ್ತಾರೆ. ಆತ್ಮೀಯರೇ, ಸೀತಾಕೋಟೆಯವರು ಬಣ್ಣದ ಬದುಕು ಶುರು ಮಾಡಿದ್ದು ದೂರದರ್ಶನದ ಮೂಲಕ. ಇದರಲ್ಲಿ ಮೊದಲು ಕಾಣಿಸಿಕೊಂಡಿದ್ದು ನಟಿಯಾಗಿ ಅಲ್ಲ, ಬದಲಿಗೆ ಆಂಕರ್ ಆಗಿ. ಆಂಕರಿಂಗ್ನಿಂದ ತಮ್ಮ ಕರಿಯರ್ ಶುರು ಮಾಡಿದ ಸೀತಾಕೋಟೆ ಕೊನೆಗೆ ಬಹುಮುಖ ಕಲಾವಿದೆಯಾಗಿ ಬೆಳೆದು ನಿಲ್ತಾರೆ. ಎರಡು ಸಾವಿರದ ಇಸವಿಯ ಸಂದರ್ಭದಲ್ಲಿ ಸೀತಾಕೋಟೆ ಮನೆ ಮಾತಾಗಿದ್ರು. ಯಾಕಂದ್ರೆ ಅದು ಡಿಡಿ ಚಂದನ ಹಾಗೂ ಇ ಟಿವಿ ಕನ್ನಡ ಇದ್ದ ಕಾಲ. ಈ ಎರಡು ಚಾನೆಲ್ಗಳಲ್ಲೂ ಸೀತಾಕೋಟೆ ಸಖತ್ ಬ್ಯುಸಿಯಾಗಿದ್ರು. ಅದರಲ್ಲೂ ಆ ಕಾಲದಲ್ಲಿ ಟಿ ಎನ್ ಸೀತಾರಾಮ್ ಅವರ ಸೀರಿಯಲ್ ಅಂದ್ರೆ ಒಂದು ದಿನವೂ ಮಿಸ್ ಮಾಡದೆ ನೋಡುವಂತ ಅಭಿಮಾನಿ ಬಳಗ ಇತ್ತು. ಟಿ ಎನ್ ಸೀತಾರಾಮ್ ಅವರ ಸೀರಿಯಲ್ನಲ್ಲಿ ಸೀತಾಕೋಟೆಯವರಿಗೆ ಒಂದು ಪಾತ್ರ ಕಾಯಂ ಇರ್ತಾ ಇತ್ತು. ಮುಕ್ತ ಧಾರಾವಾಹಿಯಿಂದ ಶುರುವಾದ ಇವರ ಪಯಣ ಇಂದಿಗೂ ನಿರಂತರವಾಗಿ ಸಾಗ್ತಾ ಇದೆ. ಜೋಗುಳ, ನಾಕುತಂತಿ, ಬದುಕು ಮದರಂಗಿ, ರಾಧಾ ಕಲ್ಯಾಣ, ಚಿಟ್ಟೆ ಹೆಜ್ಜೆ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ಗಂಭೀರ ಪಾತ್ರ ನಿಭಾಯಿಸಿದ್ದಾರೆ. ಹೀಗೆ ಬರೀ ಗಂಭೀರ ಪಾತ್ರಗಳನ್ನಷ್ಟೇ ಆಯ್ಕೆ ಮಾಡ್ಕೊಳ್ತಾ ಇದ್ದ ಸೀತಾ ತಮ್ಮಲ್ಲಿದ್ದ ಹಾಸ್ಯ ಕಲಾವಿದೆಯನ್ನ ಹೊರಗೆ ಹಾಕಿದ್ದು ಪಾಪ ಪಾಂಡು ಮೂಲಕ. ಪಾಪ ಪಾಂಡು ಸೀರಿಯಲ್ನಲ್ಲಿ ಹಾಸ್ಯ ಕಲಾವಿದೆಯಾಗಿ ಸೈ ಅನ್ಸ್ಕೊಂಡ್ರು. ಸದಾ ಕಲಾತ್ಮಕ ಪಾತ್ರಗಳಲ್ಲೇ ನಟಿಸ್ತಾ ಇದ್ದ ನಟಿ ಸೀತಾ ಶೇಷಾದ್ರಿಯವರ ಬೇರು ಸಿನಿಮಾದಲ್ಲೂ ನಟಿಸಿದ್ದಾರೆ. ಹೀಗೆ ಗಂಡ ಹೆಂಡತಿ ಇಬ್ಬರೂ ಬಣ್ಣದ ಬದುಕಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾರೆ. ಸೀತಾ ಕೋಟೆಯವರಿಗೆ ಸಾಗರ್ ಕೋಟೆ ಅನ್ನೋ ಮಗ ಕೂಡ ಇದ್ದಾನೆ. ಆದ್ರೆ ಸಾಗರ್ ಕೋಟೆ ಮಾತ್ರ ತಂದೆ ತಾಯಿಯಂತೆ ಎಲ್ಲೂ ತೆರೆ ಮೇಲೆ ಬರಲಿಲ್ಲ. ಅಪ್ಪ ಅಮ್ಮನಂತೆ ದೊಡ್ಡ ನಟನಾಗುವ ಆಸೆ ಪಡಲಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.